ಕೇವಲ ಐದೇ ನಿಮಿಷಗಳಲ್ಲಿ ಟೀ ಹೇಗೆ ಮಾಡೋದಂತ ಹೇಳ್ಕೊಡ್ತೀನಿ ಬನ್ನಿ. ಮೊದಲನೇದಾಗಿ ಟೂ ಸ್ಪೂನ್ ಟೀ ಪುಡಿ ತಗೊಳ್ಳಿ, ಮತ್ತು ತ್ರೀ ಸ್ಪೂನ್ ಸಕ್ಕರೆ, ಮತ್ತು ಒಂದು ಏಲಕ್ಕಿ, ಒಂದು ಅರ್ಧ ಶುಂಠಿ ತಗೊಳ್ಳಿ ಸಾಕು, ಮತ್ತು ಒಂದು ಲೋಟ ಹಾಲು. ನಾನು ಬರೀ ಮೂರು ಜನಕ್ಕೆ ಮಾಡ್ತಾಯಿದ್ದೀನಿ, ಅದಕ್ಕೆ ಮೂರು ಲೋಟ ಹಾಕ್ಕೊಂಡಿನಿ. ನೀವು ಭಾಳ ಜನ ಇದ್ದರೆ ಸ್ವಲ್ಪ ಜಾಸ್ತಿ ಮಾಡ್ಕೋಬೋದು. ಒಂದು ಲೋಟ ಹಾಲಿತ್ತಲ್ಲ, ನೆಕ್ಸ್ಟ್ ಇನ್ನೊಂದು ಪಾತ್ರೆ ಒಳಗೆ ಹಾಕ್ಕೋಬೇಕು. ಪಾತ್ರೆಯಲ್ಲಿ ಹಾಲು ಹಾಕಿದ ಮೇಲೆ ಸಕ್ಕರೆ, ಶುಂಠಿ, ಟೀ ಪುಡಿ ಮತ್ತು ಏಲಕ್ಕಿ ಇತ್ತಲ್ಲ ಅವೆಲ್ಲ ಹಾಕಿ ಮಿಕ್ಸ್ ಮಾಡಿ. ಮಿಕ್ಸ್ ಮಾಡಾದಮೇಲೆ ಐದು ನಿಮಿಷ ಕುದಿಯೋಕೆ ಬಿಡಬೇಕು. ಐದು ನಿಮಿಷ ಆದಮೇಲೆ ಆ ಟೀ ಸ್ಮೆಲ್ ಬರುತ್ತೆ. ಆ ಟೀ ಸ್ಮೆಲ್ ಬಂದಾದಮೇಲೆ ಇಳಿಸಿ, ಸೋಸಿ ಆನಂದವಾಗಿ ಕುಡಿಯಿರಿ. ಈ ಟೀ ಕುಡ್ದಾದ್ಮೇಲೆ ಎಂಥ ತಲೆನೋವು ಇದ್ದರೂ ಹೋಗುತ್ತೆ, ಮತ್ತು ಶೀತ ನೆಗಡಿ ಏನೂ ಇರಲ್ಲ, ಆ ಥರ ಹೋಗ್ಬಿಡುತ್ತೆ. ಎಲ್ಲ ಟೆನ್ಷನ್ ಫ್ರೀ ಆಗಿಬಿಡುತ್ತೆ ಈ ಟೀ ಕುಡ್ದಾದ್ಮೇಲೆ. ಒಂದು ಸತಿ ನೀವು ಮಾಡಿ ಕುಡೀರಿ, ಆನಂದಿಸಿ ನೋಡಿ. ಒಂದು ಸತಿ ಟ್ರೈ ಮಾಡಿ ನೋಡಿ, ಆಮೇಲೆ ಕಮೆಂಟಲ್ಲಿ ಹೇಳಿ ನಮಗೆ ಯಾವ ಥರ ಇದೆ ಅಂತ. ನೋಡಿ, ಮೂರು ಜನ ಆಗೋ ಥರ ಮಾಡಿದ್ದೆ, ಸೋಸ್ತಾ ಇದ್ದೀನಿ, ಕುಡಿತೀವಿ. ಹಾಗೆ ನೀವು ಟ್ರೈ ಮಾಡಿ ಒಂದು ಸತಿ ಕಮೆಂಟಲ್ಲಿ ಹಾಕಿ ಯಾವ ಥರ ಆಗಿದೆ ಅಂತ. ಟೀನಲ್ಲಿ ಏಲಕ್ಕಿ ಶುಂಠಿ ಮಿಸ್ ಮಾಡದೆ ಹಾಕಿ. ಧನ್ಯವಾದಗಳು.